ಮೊದಲನೇ ದಿನ ತಂದಂಗಿರೋ ಮೊಬೈಲ್ ಸೆಟ್ ಕೊನೆ ದಿನ ತನ್ಕ್ಳು ಇರುತ್ತಾ ಎಲ್ಲರದ್ದು ಕೈಜಾರು ಬೀಳುತ್ತೆ ಸ್ಕ್ರೀನ್ ಒಡಿಯುತ್ತೆ ಗೀಟ್ ಬೀಳ್ದಿರುತ್ತೆ ಕೆಲವ್ರಲ್ಲಿ ಎಷ್ಟು ವಿಕಾರವಾಗಿರುತ್ತೆ ಅಂದ್ರೆ ಅವ್ರ ಮುಖವೇ ಆಗಲ್ಲ ಆಯ್ತಲ್ಲ ಹೋಗಿ ಡಿಸ್ಪ್ಲೇ ಚೇಂಜ್ ಮಾಡು ಅಂದ್ರೆ ಮೊಬೈಲ್ಗಿಂತ ರಾ ಜೇಸ್ಟ್ ರೇಟ್ ಜಾಸ್ತಿ ಹೇಳ್ತಾನುನು ಹಂಗೆ ಮ್ಯಾನೇಜ್ ಮಾಡ್ತೀವಿ ಮನುಷ್ಯನ ದೇಹನು ಹಂಗೆನೆ ಭಗವಂತ ಅವತ್ತು ಕ್ವಾಲಿಟಿ ಕಂಟ್ರೋಲ್ ಮಾಡಿ ಕೊಟ್ಟಿದ್ದಾನೆ ನಾವು ರಫ್ ಯೂಸೋ ಮಿಸ್ ಯೂಸೋ ಏನೇನೋ ಮಾಡಿ ಒಂಚೂರು ತೊಂದರೆ ಮಾಡ್ಕೊಂಬಿಟ್ಟಿದೀವಿ ಮೊದಲನೇ ದಿನ ಇದ್ದಾಗಿಂದನೇ ಇವತ್ತು ಅದೇ ತರ ಎಫಿಷಿಯನ್ಸಿ ಇರಬೇಕು ಅಂದ್ರೆ ಇರಲ್ಲ ಅದಕ್ಕೆ ಸೋಲಾಂಗ್ ಆಸ್ ಒನ್ ಡಸ್ ನಾಟ್ ಗೋ ಟು ದಿ ಡಯಾಗ್ನೋಸ್ಟಿಕ್ ಸೆಂಟರ್ ಹಿ ಇಸ್ ಹೆಲ್ತಿ ಮೊಮೆಂಟ್ ಹಿ ಗೋಸ್ ಟು ದಿ ಡಯಾಗ್ನೋಸ್ಟಿಕ್ ಸೆಂಟರ್ ಔಟ್ ಈ ಬಿಕಮ್ಸ್ ಎ ಪೇಶೆಂಟ್ ನೋಡಿ ಇವತ್ತಿನ ದಿನ ನ ಟ್ರೀಟ್ಮೆಂಟ್ ಮೆಥಡ್ ಏನಿದೆ ಅಂದ್ರೆ ತಾವು ದೇವಿ ಶೆಟ್ಟಿ ಅವ್ರದ್ದು ಒಂದು ಇಂಟರ್ವ್ಯೂ ಇದೆ ಡಾಕ್ಟರ್ ದೇವಿ ಶೆಟ್ಟಿ ನಾರಾಯಣ್ ಹೃದಯಾಲಯದವ್ರದ್ದು ಆ ಇಂಟರ್ವ್ಯೂನ ಎಲ್ಲರೂ ಕೇಳಿಸ್ಕೋಬೇಕ ಯೂಟ್ಯೂಬ್ ಅಲ್ಲಿ ಇದೆ ಅವರು ಸ್ಪಷ್ಟವಾಗಿ ಹೇಳ್ತಾರೆ ಈಗ ಒಂದು ಇಪ್ಪತ್ತು ವರ್ಷದ ಕೆಳಗಡೆಗೆ ಅಥವಾ ಇಪ್ಪತ್ತೈದು ವರ್ಷದ ಕೆಳಗಡೆಗೆ ಬೆಂಗಳೂರಿನಲ್ಲಿ ಇದ್ದಂಥ ಹೆಲ್ತ್ ಕೇರ್ ಸಿಸ್ಟಮ್ನಲ್ಲಿ ಮತ್ತೆ ಆಗಿದ್ದಂಥ ಅವೈಲಬಲ್ ಎಕ್ಸ್ಪರ್ಟ್ಸ್ನಲ್ಲಿ ಯಾರ್ಗಾರು ಒಂದು ಹೃದಯ ತೊಂದರೆ ಬಂದಿದೆ ಅಂದ್ರೆ ಸುಮಾರು ಒಂದು ಒಂದೂವರೆ ಗಂಟೆಗಳ ಕಾಲ ಅವ್ರನ್ನ ಪೇಶೆಂಟ್ನ ಮತ್ತೆ ಅವ್ರ ಮನೆಯವ್ರನ್ನೆಲ್ಲ ಕರೆದು ನೋಡಿ ಅವ್ರಿಗೆ ಈ ಥರ ತೊಂದರೆ ಇದೆ ಅದನ್ನ ಹೀಗೆ ಬಿಟ್ರೆ ಈ ತರ ಹಿಂಗ ಹಿಂಗೆ ಆಗ್ಬಹುದು ಆದ್ರಿಂದ ನಮ್ಗೆ ಒಂದು ಟ್ರೀಟ್ಮೆಂಟ್ ಮೆಥಡ್ ಅಂದ್ರೆ ಸರ್ಜರಿ ಮಾಡಬೇಕು ಸರ್ಜರಿ ಮಾಡಿ ಇತ್ತರಕ್ ಮಾಡ್ತೀವಿ ಅಂತ ಹೇಳಿ ಕನ್ವಿನ್ಸ್ ಮಾಡಬೇಕಾಗಿತ್ತು ಎಷ್ಟೋ ಸಂದರ್ಭದಲ್ಲಿ ಒಳಗಡೆ ಹೋಗುವಾಗ ಅವ್ರ ಮುಖ ನೋಡಿದ್ದೆ ಲಾಸ್ಟ್ ಹೊರಗಡೆ ಬರುವಾಗ ನೋಡಕ್ ಆಗ್ತಿರ್ಲಿಲ್ಲ ಹಂಗಿತ್ತು ಪರಿಸ್ಥಿತಿ ಆತರ ಹೇಳ್ತಾರ ಅವರು ನಾವು ನಾರಾಯಣ ಹೃದಯಾಲನ್ನ ಮಾಡೋ ಸಂದರ್ಭ ಬಂದಾಗ ಹಾಗಿತ್ತು Heart surgery was always considered as this, this, this risk factor. So, we were not uh, you know, in a position to comfortably console and uh, uh, you know advise for the surgery. We need to do a lot of counseling. All and sundry wants a surgery. And the doctor is taking two hours' time to counsel not to have surgery. ಸೊ ದಿ ಹೆಲ್ತ್ ಕೇರ್ ಸಿಸ್ಟಮ್ ಇಂಪ್ರೂವ್ಡ್ ಪೋಸ್ಟ್ ಸರ್ಜರಿಡ್ ಸಟನ್ ಥಿಂಗ್ಸ್ ಹ್ಯಾವ್ ಡೆವಲಪ್ ಇನ್ ದಿ ಸಿಚುಯೇಷನ್ ಗುಡ್ ಮೆಡಿಕೇಶನ್ ಈಸ್ ಅವೈಲಬಲ್ ಸೊ ಸರ್ಜರಿ ಇಸ್ ದಿ ಲಾಸ್ಟ್ ರಿಸಲ್ಟ್ ಬೇಡ ಅಂತ ಹೇಳ್ತಾರೆ ಆದ್ರೂ ಪೇಶಂಟ್ ಹೇಳ್ತಂತೆ ಏನೋ ಅಷ್ಟೆಲ್ಲ ಇರಲಿ ಪರವಾಗಿಲ್ಲ ನಮ್ದು ಆದಂಗೆ ಆಗ್ಲಿ ಇನ್ಸೂರೆನ್ಸ್ ಮಾಡಿಸ್ಬಿಟ್ಟಿದ್ವಿ ಹೆಂಗಾರು ಸರಿ ಒಂದ್ಸತಿ ಸರ್ಜರಿ ಮಾಡ್ಬಿಡಿ ಅಂತ ಸೊ

ಸರ್ಜಿಕಲ್ ಇಂಟರ್ವೆನ್ಷನ್ ದಟ್ ಇಸ್ ಅವ್ರ ಇನ್ವೇಸಿವ್ ಪ್ರೋಸೆಸ್ ಅಂತಾರೆ ಅವ್ರ ಅವ್ರ ಭಾಷೆಯಲ್ಲಿ ಇನ್ವೇಸಿವ್ ಪ್ರೋಸೆಸ್ ಇಲ್ಲ ಅಂದ್ರೆ ಕನ್ಸರ್ವೇಟಿವ್ ಅಪ್ರೋಚ್ ಈಸ್ ಆಲ್ವೇಸ್ ಟು ಕ್ಯೂರ್ ದಿ ದಿಸ್ ಈಸ್ ಆಸ್ ಫಾರ್ ಆಸ್ ಪಾಸಿಬಲ್ ಬೈ ಮೆಡಿಕೇಶನ್ ಅಂಡ್ ಅಲೋಯಿಂಗ್ ಸಮ್ ಲೈವ್ ಇದು ಏನು ಸಮ್ ಸಮ್ ಲೈಫ್ ಸ್ಟೈಲ್ ಅಂಡ್ ದೆನ್ ವರ್ಕ್ ಔಟ್ ಅಂತ ಅದನ್ ಮಾಡಿ ಅಂತ ಹೇಳ್ತಾರೆ ಇದು ಹೆಂಗೆ ಅಂದ್ರೆ ಆ ಸ್ಟಾಪ್ ಅಲ್ಲಿ ಕಂಡಕ್ಟರ್ ಹಿಡ್ದಿಲ್ಲ ಬಿಟ್ಬಿಡ್ತಾನೆ ಈ ಸ್ಟಾಪಲ್ಲಿ ತಿರುಗಾ ಚೆಕಿಂಗ್ ಬಂದಾಗ ಸಿಕ್ಕಾಕೊಳ್ಬೇಕು ಮಧ್ಯ ಸ್ಟಾಪಲ್ಲಿ ಇಳಿದ್ಬಿಡೋದು ಅಂತ ಮಾಡ್ತಾ ಇದ್ದೀನಿ ಸಾಧ್ಯವಾದಷ್ಟು ಮಾಡ್ತಾ ಇದ್ದೀನಿ ಎಲ್ಲಾ ಸಂದರ್ಭದಲ್ಲಿ ಇಲ್ಲ ಅಂತಲ್ಲ ಬಟ್ ಕೆಲವು ಸಂದರ್ಭದಲ್ಲಿ ನಿಮ್ ಕಕ್ಷಿಗಾರರು ಯೋಚನೆ ಮಾಡ್ಲಿ ನಿಮ್ಮ ಐಡಿಯಾ ಚೆನ್ನಾಗಿದೆ ಹ್ಯಾವ್ ಸಮ್ ಬೆನಿಫಿಟ್ ಲೆಟ್ ಮಿ ನಾಟ್ ವೆಂಚರ್ ಫರ್ದರ್ ಅಂತ

ಇದ್ರೂನು ವಿತ್ ರಿಚ್ ಎಕ್ಸ್ಪೀರಿಯನ್ಸ್ ಆಫ್ ದಿ ಅಡ್ವೊಕೇಸಿ ಮಿಸ್ಟರ್ ಪಿ ಮಿಸ್ಟರ್ ಎಮ್ ಆರ್ ರಾಜ್ಗೋಪಾಲ್ ಗಾಟ್ ದಿ ಪಾಯಿಂಟ್ ವೆರಿ ಫಾಸ್ಟ್ ಯು ಆಲ್ಸೋ ಸಾ ವಾಟ್ ಈಸ್ ದಿ ಮೈಂಡ್ ಆಫ್ ದಿ ಕೋರ್ಟ್ ಇಟ್ಸ್ ಆಲ್ ಅಬೌಟ್ ದಟ್ ನರಲ್ ಪಾಯಿಂಟ್ ಹೋಲ್ಡಿಂಗ್ ಇಲ್ಲ ಇಲ್ಲ ಅದಾಗತ್ತೆ ಅಲ್ಲ ರಾಜಗೋಪಾಲ್ ಅವ್ರೆ ಬಿದ್ದಾಗ ಮದಕ್ಕೆ ನಾನ್ ಯಾಕೆ ಓದಿಲಿ ಓದ್ ಕೆಟ್ಟೋನ್ ಯಾಕೆ ಆಗ್ಬೇಕು ಸಮ್ ಟೈಮ್ಸ್ ಅದಾಗತ್ತೆ ಯಾಕೆ ಗೊತ್ತಾ ಇದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥವ್ರು ಎಲ್ಲಾರನು ಯಾವ್ದಾದ್ರು ಕೇಸ್ ಗೆದ್ರೆ ನಮ್ ಸೀನಿಯರ್ ಏನ್ ಮಾಡೋರು ಅಂದ್ರೆ ಅಲ್ಲಿ ಹೋಗಿ ನಮ್ಮ ಜೂನಿಯರ್ ಹತ್ರ ಅಂತ ಕಳ್ಸಿಬಿಡೋರು ಆಯ್ತಲ್ಲ ಕೇಸ್ ಗೆದ್ರೆ ಅವ್ರು ಬರೋರು ತುಂಬಾ ಉಪಕಾರ ಆಯ್ತು ಚೆನ್ನಾಗಿ ಮಾಡ್ಕೊಟ್ರಿ ಅದು ಇದು ಅಂತೆಲ್ಲ ಲಾಜಿಸ್ಟಿಕ್ಸ್ ಇನ್ನೇನ್ ಬಾಕಿ ಇರ್ತಿತ್ತು ಅದೆಲ್ಲ ಮಾಡೋದು ಎಲ್ಲ ಸರ್ಟಿಫೈಡ್ ಕಾಪಿ ಅದು ತಗೊಳೋದು ಇನ್ನೇನಾದ್ರು ಬಾಕಿ ಫೀಸ್ ಗೀಸ್ ಕೊಡೋದಿದ್ರೆ ಅದೆಲ್ಲ ಇಸ್ಕೊಳ್ಳೋದು ಇವೆಲ್ಲ ಆಗೋಗ್ಬಿಡೋದು ಸೋತಿದ್ ಕ್ಲೈಂಟ್ ನ ಹೀ ನೆವರ್ ಯೂಸ್ ಟು ಕನ್ಸಲ್ಟ್ ಎ ಜೂನಿಯರ್ ಕೂತ್ಕೊಳ್ಳಿ ಒಂದು ನಿಮಿಷ ನಾನು ಮಾತಾಡ್ತೀನಿ ಎಲ್ಲರನ್ನ ಕಳ್ಸ್ಕೊಟ್ಬಿಟ್ಟು ಅಂತ ಕುಳಿಸ್ಕೊಳ್ಳೋರು ಅಷ್ಟೊತ್ತಿಗೆ ನಾವು ಮಾಡಿರ್ತಕ್ಕಂಥ ಪಾಯಿಂಟ್ಸ್ ಏನೇನಿತ್ತು ಅದು ಎಲ್ಲಿ ನಮ್ಗೆ ಅನಾನುಕೂಲ ಆಗಿದೆ ಅಂತ ಪೆನ್ಸಿಲ್ ಮಾರ್ಕ್ ಹಾಕಿ ಆ ಪೆನ್ಸಿಲ್ ಮಾರ್ಕ್ ಪಕ್ಕದಲ್ಲೇ ಬಲಗಡೆ ಸಣ್ಣದ ಮಾರ್ಜಿನ್ ಅಲ್ಲೇ ಒಂದ್ ಎರಡೆರಡು ಪಾಯಿಂಟ್ಸ್ ನ ಬರೆದು ಇದಿಷ್ಟು ಇಟ್ಬಿಟ್ಟು ನಮ್ಮನ್ನು ಕರ್ಸ್ಕೊಂಡಿರೋರು ಜೂನಿಯರ್ಸ್ ಫಸ್ಟ್ ಆ ಕ್ಲೈಂಟ್ ಕರೆದ್ಬಿಟ್ಟು ನೋಡಿ ನಾವು ಈ ತರ ಆರ್ಗ್ಯುಮೆಂಟ್ ಮಾಡಿದ್ವಿ ನೀವು ಇದ್ರಿ ಜಡ್ಜ್ ಸಾಹೇಬ್ರು ಇಂತಿಂತ ಗೆ ಈ ತರ ಉತ್ತರ ಕೊಟ್ಟಿದ್ದಾರೆ ಈ ನೆವರ್ ಯೂಸ್ ಟು ಬ್ಲೇಮ್ ದಿ ಜಡ್ಜ್ ಈ ನೆವರ್ ಯೂಸ್ ಟು ಬ್ಲೇಮ್ ದಿ ಜಡ್ಜ್ ನಾವು ಪಾಯಿಂಟ್ ಈ ತರ ಹೇಳಿದೀವಿ ಅವ್ರ ಅಭಿಪ್ರಾಯ ಈ ತರ ಇದೆ ಇದರಿಂದ ನಮ್ ಕೇಸು ಸೋತ್ ಹೋಗಿದೆ ಈಗ ಇರೋ ಮುಂದಿನ ಮಾರ್ಗ ಏನು ಅಂತ ಕೇಳಿದ್ರೆ ನಾವು ಇಂತಿಂತ ನಮ್ಗೆ ಅನುಕೂಲಕರವಾದ ಪಾಯಿಂಟ್ಸ್ ಇದೆ ಅದ್ ಆಲ್ರೆಡಿ ಬರ್ದಿದೀನಿ ನಿಮ್ಗೆ ಇಚ್ಛೆ ಇದ್ದು ನಾನೇ ಹಾಕಬೇಕು ಅಂತಾದರೆ ಅಪೀಲ್ ಹಾಕೋಣ ಇಲ್ಲದೆ ಹೋದಂಥ ಪಕ್ಷಕ್ಕೆ ನನ್ನ ಪಾಯಿಂಟ್ಸ್ ಇದೆ ಇನ್ನೊಂದು ನಾನು ಫೋಟೋ ಕಾಪಿ ಮಾಡಿಸ್ಬಿಡೋರು ಈ ಪಾಯಿಂಟ್ಸ್ ನಾನೇ ಇಟ್ಕೊತೀನಿ ನಿಮ್ಗೆ ಸರ್ಟಿಫಿಕೇಟ್ ಕಾಪಿ ತೆಗೆದಿದ್ದೀನಿ ಕಟ್ಟಿಟ್ಟಿದ್ದೀನಿ ನೀವು ಮುಂದುವರ್ಸೋದಾದರೆ ಇದೇ ಆಫೀಸಲ್ಲಿ ಮುಂದುವರ್ಸ್ಬೋದು ಅಂದ್ರೆ ಇದಾಗ್ಬೋದು ನಾವು ಮಾಡೋ ಪ್ರಯತ್ನ ಮಾಡಿದ್ದೀವಿ ಭಗವಂತ ಇಚ್ಛೆ ಹಿಂಗಾಗಿದೆ ಅಂತ ಹೇಳ್ಕೊಟ್ಬಿಡೋರು ವೆನ್ ಇಟ್ ಕೇಮ್ ಫಾರ್ ದಿ ಫೇಲ್ಯೂರ್ ಶಿ ದಿ ಒನ್ ಹೂ ಯೂಸ್ ಟು ಟೇಕ್ ದಿ ರೆಸ್ಪಾನ್ಸಿಬಿಲಿಟಿ ಫಾರ್ ಆಲ್ ಟೈಮ್ ಟು ಕಮ್ ದೇರ್ ಫೋರ್ ಐ ಬಿ ಐ ಬಿಂಗ್ ದಿ ಸೀನಿಯರ್ ಮೋಸ್ಟ್ ಜೂನಿಯರ್ ಆಫ್ ದಿ ಆಫೀಸ್ ಡಿಡ್ ನಾಟ್ ಹ್ಯಾವ್ ದಿ ರೆಸ್ಪಾನ್ಸಿಬಿಲಿಟಿ ಆಫ್ ದಿ ಅಕ್ಸೆಪ್ಟಿಂಗ್ ದಿ ಡಿಫೀಟ್ ಆರ್ ಶೋಲ್ಡ್ರಿಂಗ್ ದಿ ರೆಸ್ಪಾನ್ಸಿಬಿಲಿಟಿ ದಿಸ್ ದಿ ಅಡ್ವಾಂಟೇಜ್ ಯಾವಾಗೂ ಅಷ್ಟೇ ನನಗೆ ಸಾಯಂಕಾಲ ನಮ್ಗೆ ಕಾಪಿ ಕೊಟ್ರೆ ನಾವು ಕೊಟ್ಟ ಕಾರ ಯಾವಾಗ ತೊಗೊಳುವಾಗ ಒನ್ ಪ್ಲಸ್ ಒನ್ನೇ ತಗೊಳಕೊಳ್ಳೋರು ಸರ್ಟಿಫೈಡ್ ಕಾಪಿನ ಒನ್ ಕಾಪಿ ನಮ್ಗೆ ಇಟ್ಕೊಂಡ್ಬಿಡಕ್ಕೆ ಅಂತ ಅಲ್ಲೇ ರೆಕ್ಕ ಹಾಕ್ಬೋರು ಪಾಯಿಂಟ್ಸ್ ನ ಸೊ ಸಾಯಂಕಾಲ ಹೋಗಿ ಅವ್ನು ಬಂದು ಏನಾದ್ರು ಕೇಳಿ ಎಲ್ಲ ಮಾಡೋಷ್ಟ್ರೊಳಗಡೆ ಅವ್ನು ಅಪೀಲ್ ಹಾಕಣ್ಣ ಅಂದ್ರೆ ನೆಕ್ಸ್ಟ್ ಡೇ ಅಪೀಲ್ ಮೆಮೊರಾಂಡಮ್ ವುಡ್ ಬಿ ರೆಡಿ ದಟ್ ವಾಸ್ ದಿ ಸಿಸ್ಟಮ್ ದಟ್ ವಾಸ್ ದೇರ್ ಸೊ ಹಾಗಾಗಿ ಇದು ಜೂನಿಯರ್ಗಳಿಗೂ ಪಾಠ ಆಗ್ಬೇಕು ಮತ್ತೆ ಸೀನಿಯರ್ಗಳು ಕೂಡ ಆ ರೆಸ್ಪಾನ್ಸಿಬಿಲಿಟಿ ತಗೋಬೇಕು ತಗೋತಿದ್ರು ಈಗಲೂ ತಗೋತಾರೆ ಕನ್ಸರ್ವೇಟಿವ್ ಪ್ರಾಕ್ಟೀಸ್ ನಲ್ಲಿ ಯಾರಿದ್ರು ಓಲ್ಡ್ ಪ್ರಾಕ್ಟೀಸ್ ನಲ್ಲಿ ಯಾರಿದ್ರು ಅವರು ಇಲ್ಲಪ್ಪ ಈಗ ಆಯ್ತು ನೋಡಪ್ಪ ಇಷ್ಟು ಮಾಡಿದ್ವಿ ದಿ ವೇ ಆಫ್ ಪುಟ್ಟಿಂಗ್ ಡಿಗ್ರಿ ಆಫ್ ಪುಟ್ಟಿಂಗ್ ಅಂಡ್ ಏನೋ ದಿ ದಿ ವೇ ದಟ್ ದಿ ಇಟ್ ಎಸ್ ಬಿನ್ All shocks will be absorbed by the senior and tremors will be left to the others. It's all bound to be there. Practice in alwa mm. Practice in Bhagavad. Practice in Bhagavad. Argument, best of the cases, probably one would have lost. You know, I, I don't want to you know comment further on that. Where we did not think that that would be a point that would have triumphed and then got a relief as a bonus. It happens. It happens. So all right. That, now I'm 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 i I'm I'm, I'm I'm speaking for the bar. I'm not speaking for any XYZ. I Z. I'm speaking for the bar. It happens. That is one aspect. Second aspect is you have a very good case, hundred percent case. We Will admit after the other side comes, procedural change. Your case is dismissed as no grounds. What to do? These are all there. <laughs> no, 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 no. There is there is no, no. Mr. Rajgopal. <laughs> There is one unseen hand, which is not allowing your goat to get up. <laughs> <laughs> it's alright. It's alright. Alright. All right. Fight well at 2.30.